Thank you. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅರಿಕೇರಿ ತಾಂಡದಲ್ಲಿ ಏನು ಒಂದು ಫೈರಿಂಗ್ ಇನ್ಸಿಡೆಂಟು ದಲ್ಲಿ ಒಬ್ಬ ವ್ಯಕ್ತಿ ಮೃತನಾಗಿರ್ತಾನೆ ಸತೀಶ್ ಪ್ರೇಮ್ ಸಿಂಗ್ ರಾಥೋಡ್ ಅಂತಂಥೇಳಿ ಸೊ ರೇಮುಲ್ ರಮೇಶ್ ಲಮಾಣಿ ಅನ್ನುವಂಥ ವ್ಯಕ್ತಿ ಸತೀಶ್ ಪ್ರೇಮ್ ಸಿಂಗ್ ರಾಥೋಡ್ ಅನ್ನೋ ಅವತ್ತಿನ ದಿನ ಬೆಳಗ್ಗೆ ಹತ್ತೂವರೆ ಗಂಟೆಗೆ ಒಂದು ಪಿಸ್ತೂಲ್ನಿಂದ ಮತ್ತು ಮಾರಕಾಸ್ತ್ರಗಳಿಂದ ತಲೆಗೆ ಕಲ್ಲಿ ನಿಂತ ಜಜ್ಜಿ ಕೊಲೆ ಮಾಡಿರ್ತಾನೆ ಆ ಹಿನ್ನೆಲೆಯಲ್ಲಿ ನಮ್ಮ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿರುತ್ತೆ ಆ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಆರು ಜನರನ್ನು ಬಂಧಿಸಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಅದರಲ್ಲಿ ಐದನೇ ವ್ಯಕ್ತಿಯಾದಂತಹ ಸಾಗರ್ ಅಲಿಯಾಸ್ ಸುರೇಶ್ ರಾಥೋಡ್ ಈತನನ್ನು ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಗ್ರಾಮೀಣ ಪೊಲೀಸರು ಆತನನ್ನು ಬಂಧಿಸ್ತಾರೆ ಆತನನ್ನು ಬಂಧಿಸಿ ಆತನನ್ನು ವಿಚಾರಣೆಗೊಳಪಡಿಸಿದಾಗ ಈ ಕೊಲೆ ಕೇಸಲ್ಲಿ ಈತನೇ ಅಕ್ರಮವಾದಂತಹ ಕಂಟ್ರಿ ಮೇಡ್ ಪಿಸ್ತೂಲನ್ನು ಮಧ್ಯಪ್ರದೇಶದಿಂದ ತರಿಸಿಬಿಟ್ಟು ಈ ರಮೇಶ್ ಲಮಾನಿಗೆ ಪೂರೈಕೆ ಮಾಡಿರ್ತಾನೆ ಆ ಹಿನ್ನೆಲೆಯನ್ನೇ ಅವನನ್ನು ತೀವ್ರವಾಗಿ ವಿಚಾರಣೆಗೊಳಪಡಿಸಿದಾಗ ನಮ್ಗೆ ಕಂಡು ಬರುತ್ತೆ ಇವನು ರಮೇಶ್ ಅಷ್ಟೇ ಅಲ್ಲದೇನೆ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಗೂ ಕೂಡ ಮಧ್ಯಪ್ರದೇಶದಂತರ ಅಕ್ರಮವಾದಂತಹ ಕಂಟ್ರಿಮೇಟ್ ಪಿಸ್ತೂಲುಗಳನ್ನು ಸರಬರಾಜು ಮಾಡಿರೋದು ನಮ್ಮ ಬೆಳಕಿಗೆ ಕಂಡುಬರುತ್ತೆ ಆ ಹಿನ್ನೆಲೆಯಲ್ಲಿ ಡಿ ಎಸ್ ಪಿ ಗ್ರಾಮೀಣ ಮತ್ತು ಇನ್ಸ್ಪೆಕ್ಟರ್ ಗ್ರಾಮೀಣ ಗಿರಿಮಲ್ಲಪ್ಪ ಮತ್ತು ನಮ್ಮ ಜಾನರ್ ಇವರು ತಂಡಗಳನ್ನು ಫಾರ್ಮ್ ಮಾಡಲಾಗುತ್ತೆ ತಂಡಗಳನ್ನು ಫಾರ್ಮ್ ಮಾಡಿಬಿಟ್ಟು ಈ ಎಲ್ಲ ಒಟ್ಟು ಒಂಬತ್ತು ವ್ಯಕ್ತಿಗಳ ಡಿಟೇಲ್ಸನ್ನು ತೆಗೆದುಕೊಂಡು ನಮ್ಮ ವಿಜಯಪುರ ಪೊಲೀಸ್ ಠಾಣ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ವಿವಿಧ ತಂಡಗಳು ದಾಳಿಯನ್ನು ಕೈಗೊಂಡಾಗ ಸುಮಾರು ಒಂಬತ್ತು ಪಿಸ್ತಲು ಮತ್ತು ಇಪ್ಪತ್ತ್ನಾಲ್ಕು ಸಜೀವ ಗುಂಡುಗಳನ್ನು ನಾವು ವಶಪಡಿಸ್ಕೋತೀವಿ ಆ ಹಿನ್ನೆಲೆಯಲ್ಲಿ ಒಟ್ಟು ಒಂಬತ್ತು ಜನ ಪ್ರಕಾಶ್ ರಾಥೋಡ್ ಈತನ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದು ಪಿಸ್ತಲು ಮತ್ತು ಮೂರು ಗುಂಡುಗಳು ಅದೇ ರೀತಿ ಎರಡನೇ ಆರೋಪಿ ಅಶೋಕ್ ಪಾಂಡ್ರೆ ಈತ ಅರಿಕೇರಿ ವಿಜಯಪುರದವನು ಆತನ ಹತ್ರ ಒಂದು ಪಿಸ್ತೂಲು ಮತ್ತು ಎರಡು ಗುಂಡು ಮತ್ತು ಸುಜಿತ್ ರಾಥೋಡು ಇತ್ತು ತುಳಜಾಪುರ ಜಿಲ್ಲೆಯವನು ತುಳಜಾಪುರ್ ತುಳಜಾಪುರದವನು ಅವನ ಒಂದು ಪಿಸ್ತೂಲು ಒಂದು ಗುಂಡು ಮತ್ತು ಇವರು ಈ ಮೂರು ಜನದ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಅಷ್ಟೇ ಅಲ್ಲದೆ ಸುಖದೇವ್ ರಾಥೋಡ್ ಇವನು ಸಾಯಿ ಪಾರ್ಕು ಇಲ್ಲೇ ವಿಜಯಪುರದವನು ಈತನ ಹತ್ರ ಒಂದು ಪಿಸ್ತೂಲು ಮತ್ತು ಐದು ಗುಂಡುಗಳು ದೊರೆತಿರ್ತವೆ ಆತನ ಮೇಲೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಅದೇ ರೀತಿ ಪ್ರಕಾಶ್ ರಾಥೋಡು ಸಾಕಿನ್ ತಾಂಡ ಸಿಂದಗಿ ತಾಲೂಕು ಈತನ ಹತ್ರ ಒಂದು ಪಿಸ್ತಲು ಮತ್ತು ಒಂದು ಸಜೀವ ಗುಂಡ ಸಿಕ್ಕಿರುತ್ತೆ ಈತನ ಮೇಲೆ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ಆತನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಆರನೇ ವ್ಯಕ್ತಿ ಗಣೇಶ್ ಶಿವರಾಮ್ ಶೆಟ್ಟಿ ಈತ ಬಸವನ ಬಾಗೇವಾಡಿಯಲ್ಲಿ ಸಿಕ್ತಾನೆ ಈತನ ಹತ್ರ ಒಂದು ಪಿಸ್ತಲು ನಾಲ್ಕು ಸಜೀವ ಗುಂಡುಗಳು ಆತನ ಮೇಲೆ ಬಸವನ ಬಾಗೇವಾಡಿ ಪೊಲೀಸ್ನವರು ಕ್ರಮವನ್ನು ಕೈಗೊಂಡಿರ್ತಾರೆ ಅದೇ ರೀತಿ ಚನ್ನಪ್ಪ ಮಲ್ಲಪ್ಪ ನಾಗನೂರು ಈತ ಈಗ ಸಾಕಿನ್ ಅವನು ಈತನ ಹತ್ರನೂ ಕೂಡ ಒಂದು ಪಿಸ್ತಲು ನಾಲ್ಕು ಸಜೀವ ಗುಂಡುಗಳು ಸಿಕ್ಕಿರುತ್ತವೆ ಆತನ ಮೇಲೆ ಆದರ್ಶನಗರ ಪೊಲೀಸ್ ಠಾಣಾ ಪೊಲೀಸ್ನವರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರ್ತಾರೆ ಸಂತೋಷ್ ರಾಥೋಡ್ ಈತ ತಿಕೋಟ ತಾಲೂಕಿನವನು ಲೋಹಾಂವ್ ತಾಂಡ ಅಂತೇಳಿ ಆತನ ಹತ್ರ ಒಂದು ಪಿಸ್ತಲು ನಾಲ್ಕು ಗುಂಡುಗಳು ದೊರೆತಿರ್ತವೆ ಆತನ ಮೇಲೆ ತಿಕೋಟ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ಆತನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಜನಾರ್ದನ್ ಪವಾರ್ ಈತನು ಸಾಂಗ್ಲಿ ಜಿಲ್ಲೆಯವನು ಐತ್ವಾಡೆ ಗ್ರಾಮ ಅಂತಂಥೇಳಿ ಆತನ ಹತ್ರ ಒಂದು ಪಿಸ್ತೂಲ್ ದೊರಕಿದ್ದು ಆತನ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸರು ಕ್ರಮವನ್ನು ಕೈಗೊಂಡಿರ್ತಾರೆ ಸೊ ಹೀಗೆ ಒಟ್ಟು ಒಂಬತ್ತು ಜನರಿಂದ ಒಂಬತ್ತು ಪಿಸ್ತೂಲುಗಳನ್ನು ಒಟ್ಟು ಇಪ್ಪತ್ನಾಲ್ಕು ಗುಂಡುಗಳನ್ನು ಅವರಿಂದ ವಶಪಡಿಸಿಕೊಂಡಿರ್ತಾರೆ ಸೊ ಈ ಪೂರ್ತಿ ಕಾರ್ಯಾಚರಣೆಯ ಮೇಲುಸ್ತುವಾರಿಯನ್ನು ಇಬ್ಬರು ನಮ್ಮ ಎಡಿಷ್ನಲ್ ಎಸ್ಟಿ ಆದಂತಹ ಶಂಕರ್ ಮಾರಿಯಾಳವರು ಅವರು ಮತ್ತು ರಾಮಗೌಡ ಹಟ್ಟಿಯವರು ಮತ್ತು ಡಿ ವೈ ಎಸ್ ಪಿ ರೂರಲ್ ಗಿರಿಮಲ್ಲಪ್ಪ ಮತ್ತು ಡಿ ವೈ ಎಸ್ ಪಿ ಸಿಟಿ ಯಲಿಗಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಜಾನರ್ ಅವರು ಅತಿ ಉತ್ತಮವಾದಂಥ ಕೆಲಸವನ್ನು ಮಾಡಿರ್ತಾರೆ ಅವರ ಜೊತೆಗೆ ಉಳಿದಂತಹ ತನಿಖಾ ತಂಡದಲ್ಲಿ ನಮ್ಮ ಬಾಗೇವಾಡಿ ಇನ್ಸ್ಪೆಕ್ಟರ್ ದಾಶಾಳ್ ಮತ್ತು ನಮ್ಮ ಗುಂಬಾಜ್ ಇನ್ಸ್ಪೆಕ್ಟರ್ ಆದಂತಹ ಮಲ್ಲಯ್ಯ ಮಠಪತಿ ಅವರ ಜೊತೆಗೆ ನಮ್ಮ ರೂರಲ್ ಸಿನ್ ರೂರಲ್ ಇನ್ಸ್ಪೆಕ್ಟರ್ ಆದಂಥ ಪರಶುರಾಮ್ ಮನ್ಗೂಡಿ ಮತ್ತು ಸಿಂದ್ಗಿ ಇನ್ಸ್ಪೆಕ್ಟರ್ ನಾನಾಗೌಡ ಪಾಟೀಲ್ ಪಿ ಎಸ್ ಆರ್ ಅವರಾದಂತಹ ವಿನೋದ್ ದೊಡ್ಡಮಣಿ ಉಪ್ಪಾರ್ ಶ್ರೀಕಾಂತ್ ಕಾಂಬ್ಳೆ ಆಶೀಫ್ ಮುಷಾಪರಿ ದೇವರಾಜ್ ಉಳ್ಳಾಗಡ್ಡಿ ಸೀತಾರಾಮ್ ಲಮಾಣಿ ಸಂಗಾಪುರ್ ತಿಪ್ಪಾರೆಡ್ಡಿ ಮತ್ತು ಸಿಬ್ಬಂದಿಗಳಾದಂತಹ ಎಲ್ ಎಸ್ ಹಿರೇಗೌಡರ್ ಪಟ್ಟನ್ ಶೆಟ್ಟಿ ದಳವಾಯಿ ಬಿರಾದರ್ ಗಡೇದ್ ನಾಯಕ್ ರಾಥೋಡ್ ಬಿರಾದರ್ ಲಮಾಣಿ ಮತ್ತು ಇನ್ನಿತರ ಹಲವಾರು ಸಿಬ್ಬಂದಿಗಳು ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು ಈ ರೀತಿಯಾದಂಥ ಒಟ್ಟು ಒಂಬತ್ತು ಅಕ್ರಮ ಪಿಸ್ತೂಲ್ಗಳನ್ನು ಮತ್ತು ಗುಂಡುಗಳನ್ನು ವಶಪಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ ಮತ್ತು ಅವರ ಕಾರ್ಯಾಚರಣೆಯನ್ನು ಶ್ಲಾಘಿಸಲಾಗಿರುತ್ತೆ ಸೊ ಈ ರೀತಿ ಮಧ್ಯಪ್ರದೇಶದಿಂದ ತಂದು ಅಕ್ರಮವಾಗಿ ಮಾರಾಟ ಮಾಡಿದಂತಹ ವ್ಯಕ್ತಿಯೂ ಕೂಡ ನಮ್ಮಲ್ಲಿದ್ದು ಇನ್ನೂ ಹೆಚ್ಚಿನ ತನಿಖೆಗೆ ಇದನ್ನು ಒಳಪಡಿಸ್ತಲ್ಲ ಒಳಪಡಿಸಲಾಗಿದೆ ಥ್ಯಾಂಕ್ ಯು ಒಂಬತ್ತು ಜನ ಆರೋಪಿ ಇವರು ಮ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಇದನ್ನು ಆತ ಮಾರ್ತಾ ಇರ್ತಾನೆ ಮಧ್ಯಪ್ರದೇಶದಿಂದ ತಂದು ಇವರ ಹತ್ರ ಇರ್ತಾನೆ ಈ ಹಲವಾರು ಜನ ನಮ್ಮ ಜಿಲ್ಲೆಯಲ್ಲಿ ಈ ಹಲವಾರು ಜನ ಈ ರೀತಿಯಾಗಿ ಈ ಅಕ್ರಮ ಪಿಸ್ತೂಲ್ಗಳನ್ನು ಇಟ್ಟುಕೊಂಡು ಅದನ್ನು ಅಕ್ರಮ ಗುಂಡುಗಳನ್ನು ಇಟ್ಟುಕೊಂಡಿರ್ತಾರೆ ಈಗ ಅರಿಕೇರಿ ತಾಂಡ ಘಟನೆಯನ್ನು ನೀವು ನೋಡಿದ್ರಿ ಅದರಲ್ಲಿ ಯಾವ ರೀತಿಯಾದಂತಹ ಮಿಸ್ಯೂಸ್ ಆಯಿತು ಒಬ್ಬ ವ್ಯಕ್ತಿಯ ಸಾವಿಗೆ ಕೂಡ ಇದು ಕಾರಣ ಆಯಿತು ಸೊ ಅದೇ ರೀತಿ ಜಿಲ್ಲೆಯಲ್ಲಿ ಯಾರಾದರೂ ಈ ರೀತಿಯಾದಂಥ ಅಕ್ರಮ ಶಸ್ತ್ರಾಸ್ತ್ರಗಳಾಗಿರ್ಬೋದು ಅಥವಾ ಅಕ್ರಮವಾಗಿ ಇದನ್ನು ಇಟ್ಟುಕೊಂಡಿರೋದ ಆಗಿರ್ಬೋದು ಅವರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಪೊಲೀಸ್ ಇಲಾಖೆ ಅವರ ವಿರುದ್ಧ ಕಾರ್ಯಾಚರಣೆಯನ್ನು ಕೈಗೊಳ್ಳಲಾಗ್ತಾ ಇದೆ ಅದಕ್ಕೆ ಅಲ್ವಾ ನಾವು ಪೊಲೀಸ್ ಇಲಾಖೆ ಇದನ್ನು ಯಾಕಂದ್ರೆ ಯಾಕಂದರೆ ಅಪರಾಧಿಗಳಿಗೆ ಯಾವುದೇ ರೀತಿಯಾದಂಥ ಲಿಮಿಟ್ಸ್ ಇಲ್ಲ ಇಲ್ಲಲ್ವ ಸೊ ಅಪರಾಧಿಗಳಿಗೆ ಲಿಮಿಟ್ಸ್ ಇರಲ್ಲ ಸೊ ಅಲ್ಲಿ ಸಿಕ್ಕಂಥ ಬಸವನ ಬಾಗೇಡಲಿ ಸಿಕ್ಕಂಥ ಒಬ್ಬ ವ್ಯಕ್ತಿ ಆತ ಬಾರ್ ಆ್ಯಂಡ್ ರೆಸ್ಟೋರೆಂಟನ್ನು ನಡೆಸ್ತಾ ಇದ್ದಾನೆ ಸೊ ಆತನ ಮೇಲೂ ಇನ್ನೂ ಹೆಚ್ಚಿನ ಕಾರ್ಯಾಚರಣೆಯನ್ನು ಕೈಗೊಳ್ತಾ ಇದೆ ಸೊ ಅಪರಾಧಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ನಿರ್ದಿಷ್ಟ ಸ್ಥಳ ಇಲ್ಲ ಸೊ ಹಾಗಾಗಿ ನಾವು ಒಂದೇ ನಿರ್ದಿಷ್ಟ ಸ್ಥಳಕ್ಕೆ ಸೀಮಿತ ಮಾಡೋಕ್ಕಾಗಲ್ಲ ಎಲ್ಲೇ ಕೂಡ ಅಪರಾಧಿಗಳು ಕಂಡು ಬಂದರೂ ಕೂಡ ಅವರ ಮೇಲೆ ತಕ್ಕವಾದಂಥ ಕ್ರಮವನ್ನು ನಾವು ಕೈಗೊಳ್ತೀವಿ ಸರಿ ಇವನು ಸುಮಾರು ಐ ಐದಾರು ವರ್ಷದಿಂದ ಈತ ಟ್ರಕ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾ ಮಾಡ್ತಾ ಇದ್ದ ಸೊ ಆ ಸಂದರ್ಭದಲ್ಲಿ ಈತನಿಗೆ ಮಧ್ಯಪ್ರದೇಶದ ವ್ಯಕ್ತಿಯ ಜೊತೆಗೆ ಸಂಪರ್ಕ ಬಂದಾಗ ಸುಮಾರು ಐದಾರು ವರ್ಷಗಳಿಂದ ಈ ಕೆಲಸವನ್ನು ಮಾಡಿದ್ದಾನೆ ಸೊ ಇನ್ನೂ ಹೆಚ್ಚಿನ ತನಿಖೆಗೆ ಆತನನ್ನು ಒಳಪಡಿಸ್ತಾ ಆಫ್ ನೌ ಸೋಫಾರ್ ಇನ್ವೆಸ್ಟಿಗೇಷನ್ದಲ್ಲಿ ಕಂಡು ಬಂದಿದ್ದು ಮಾಡಿದ್ದೀವಿ ಇನ್ನೂ ಕೂಡ ಹೆಚ್ಚಿನ ತನಿಖೆ ನಡೀತಾ ಇದೆ ಸಿ ಅಧಿಕೃತವಾಗಿ ನಿಖರವಾದಂಥ ಸಂಖ್ಯೆ ನಮ್ಮಲ್ಲಿ ಇದೆ ಯಾಕೆ ಜಾಸ್ತಿ ಇರುತ್ತೆ ಅಂತಂದರೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಇದ್ದಾಗ ಅಲ್ಲಿ ಹೆಚ್ಚಿರುತ್ತೆ ಉದಾಹರಣೆಗೆ ಚಿಕ್ಕಮಂಗ್ಳೂರು ತೊಗೊಳ್ಳಿ ಮಡಿಕೇರಿ ತೊಗೊಳ್ಳಿ ಶಿವಮೊಗ್ಗ ತೊಗೊಳ್ಳಿ ಎಲ್ಲಿ ಕೃಷಿ ಪ್ರಧಾನ ವ್ಯವಸ್ಥೆ ಇರುತ್ತೆ ಕಾಡು ಪ್ರಾಣಿಗಳಿರ್ತವೆ ಸೊ ಕೃಷಿ ವ್ಯವಸಾಯವನ್ನು ನಂಬಿಕೊಂಡು ಕೆಲಸ ಮಾಡ್ತಾ ಇರೋರು ಫಾರ್ಮ್ ಹೌಸ್ಗಳಲ್ಲಿ ಜಾಸ್ತಿ ಇರ್ತಾರೆ ಅವರ ಹೊಲ ಮನೆ ಎಲ್ಲಿರುತ್ತೆ ಅಲೆ ಮನೆಗಳನ್ನ ಕಟ್ಕೊಂಡಿರ್ತಾರೆ ಸೊ ಈ ಬಾರ್ಡ್ರ್ ಏರಿಯಾಸ್ಗಳಿರ್ತವೆ ಆ ಸಂದರ್ಭದಲ್ಲಿ ಈ ಆತ್ಮರಕ್ಷಣೆ ಆಗಿರ್ಬೋದು ಅಥವಾ ಕೃಷಿಗೋಸ್ಕರ ಆಗಿರ್ಬೋದು ಕೃಷಿಯೇತರ ಈ ಚಟುವಟಿಕೆಗಳನ್ನು ಕೃಷಿ ಚಟುವಟಿಕೆಗಳು ಏನು ಮಾಡ್ತಾ ಇರ್ತಾರೆ ರೈತರು ಇಟ್ಕೊಳ್ಳೋದು ಒಂದು ಪ್ರಾಣಿಗಳ ಥರ ಏನು ಬೆಳೆಗಳನ್ನು ಕಾಪಾಡೋದಕ್ಕೋಸ್ಕರ ಆಗಿರ್ಬೋದು ಇಟ್ಕೊಂಡಿರ್ತಾರೆ ಲೈಸೆನ್ಸ್ ಯಾರು ತೊಗೊಂಡಿದ್ದಾರೆ ಅವರು ಒಂದು ಅವ್ರದ್ದು ಸರ್ಟಿಫೈಡ್ ಟ್ರೈನಿಂಗ್ ಆಗಿರಬೇಕು ಲೈಸೆನ್ಸ್ ಇರಬೇಕು ಯಾವಾಗ ಯಾವಾಗ ಲೈಸೆನ್ಸ್ ಮುಗಿಯುತ್ತೆ ಅದನ್ನು ಈ ಟ್ವೆಲ್ ಇನ್ ಅಡ್ವಾನ್ಸ್ ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ ಸೊ ವ್ಯಕ್ತಿಗಳು ಸಾವಿಗೀಡಾಗಿದ್ದರೆ ನೆಕ್ಸ್ಟು ಅವರ ಸಕ್ಸಸರ್ ಯಾರಿರ್ತಾರೆ ಅವರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ ಫಿಸಿಕಲ್ ಫಿಟ್ನೆಸ್ ಇರಬೇಕಾಗತ್ತೆ ಯಾರು ರಿನ್ಯೂವಲ್ ಮಾಡ್ಕೊಳ್ಳೋಕ್ಕಾಗಲ್ಲ ಅವರ ಪಿಸ್ತೂಲ್ ಆಗಿರ್ಬೋದು ಆಗಿರ್ಬೋದು ಅಥವಾ ಅವರ ಗನ್ಸ್ಗಳನ್ನು ನಾವು ಡಿಪಾಸಿಟ್ ಮಾಡ್ಕೋತೀವಿ ಫರ್ದರ್ ಅವರು ರಿನ್ಯೂವಲ್ ಮಾಡೋವರೆಗೂ ಅದೇ ರೀತಿ ಈ ಮುಖಾಂತರ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಏನು ಲೈಸೆನ್ಸ್ ಹೋಲ್ಡರ್ಸ್ಗಳಿಗೆ ಯಾರು ವೆಪನ್ಸ್ಗಳನ್ನು ಇಟ್ಕೊಂಡಿದ್ದಾರೆ ಈಗಾಗಲೇ ತಮಗೆ ಗೊತ್ತಿದೆ ಲೈಸೆನ್ಸ್ ಹೋಲ್ಡರ್ಸ್ಗಳು ಯಾರ್ದು ಲೈಸೆನ್ಸ್ ಮುಗಿಯೋಕೆ ಬಂದಿದೆ ಅದನ್ನು ಆದಷ್ಟು ಬೇಗ ರಿನ್ಯೂವಲ್ ಮಾಡಿಸ್ಕೊಳ್ಳಿ ಯಾರ್ದು ಮುಗಿದಿದೆ ಅದನ್ನು ಮೊದಲು ಡಿಪಾಸಿಟ್ ಮಾಡಿ ಬಿಫೋರ್ ವಿ ಕಂಡಕ್ಟ್ ದ ಏನು ರೇಟ್ಸ್ ಸೊ ಅದನ್ನು ಡಿಪಾಸಿಟ್ ಮಾಡಿ ಆಮೇಲೆ ಈ ಹೊಸದಾಗಿ ಯಾರು ಲೈಸೆನ್ಸ್ಗಳನ್ನು ಅಪ್ಲೈ ಮಾಡ್ತಾ ಇದ್ದಾರೆ ಈಗಾಗಲೇ ತಮಗೆ ಗೊತ್ತಿದೆ ಪೊಲೀಸ್ ಇಲಾಖೆ ಏನು ನಾಗರಿಕ ಬಂದೂಕು ತರಬೇತಿಯನ್ನು ಕೂಡ ಆಯೋಜಿಸಲಾಗಿದೆ ಅದು ಇಪ್ಪತ್ತನೇ ತಾರೀಕು ವರೆಗೂ ಡೇಟ್ ಇದೆ ಯಾರ್ಯಾರು ಅಪ್ಲೈ ಮಾಡ್ತಾರೆ ಅವರಿಗೆ ಫಸ್ಟು ಟ್ರೈನಿಂಗ್ ಕೊಡ್ತೀವಿ ದೆನ್ ಸರ್ಟಿಫಿಕೇಷನ್ ಆಗುತ್ತೆ ಸೊ ಅವಶ್ಯಕತೆ ಇದ್ದವರಿಗೆ ಅದನ್ನು ಏನು ಕಾನೂನಿನ ಚೌಕಟ್ಟಿದೆ ಕಾನೂನಿನ ಅಂಶಗಳ ಮುಖಾಂತರ ಅದನ್ನು ಚೆಕ್ ಮಾಡಿ ಅವ್ರಿಗೂ ಕೂಡ ಹೊಸ್ದಾಗಿ ಕೊಡಲಾಗುತ್ತೆ ಇದು ಅಕ್ರಮ ಅಲ್ವಾ ದಿಸ್ ಇಸ್ ಅಕ್ರಮ ಈಗ ನೀವೇನು ನೋಡ್ತಾ ಇದ್ದೀರಲ್ಲ ಇದು ಅಕ್ರಮವಾದಂತೂ ಇಲ್ಲಿಗಲಾಗಿ ಬಂದಿರೋದು ಇಲ್ಲಿಗಲಾಗಿ ತಂದಿರೋದು ಇಲ್ಲ ಸೆಲ್ಫ್ ಡಿಫೆನ್ಸ್ಗೆ ಬೇರೆ ಇರುತ್ತೆ ಪ್ರಾಣಿ ಗಣಿತರ ರಕ್ಷಣೆಗೆ ಬೇರೆ ಇರುತ್ತೆ ಸೊ ಡಿಪೆಂಡಿಂಗ್ ಅಪಾನ್ ದ ರಿಕ್ವೈರ್ಮೆಂಟ್ ಅದು ಯಾವ ವೆರೈಟಿ ಬೇಕಾಗುತ್ತೆ ಅದನ್ನು ಕೊಡಲಾಗುತ್ತೆ ಹಾ ಸೋಫಾರ್ ಇನ್ ಇನ್ ಅವರ್ ಇನ್ವೆಸ್ಟಿಗೇಷನ್ದಲ್ಲಿ ದುರ್ಬಳಕೆ ಮಾಡ್ಕೊಂಡಿರೋದು ಕಂಡು ಬಂದಿಲ್ಲ ಇಟ್ಕೊಳ್ಳದೆ ಅಪರಾಧ ಒಂದು ದುರ್ಬಳಕೆ ಆಗೋವರೆಗೂ ನಾವು ಕಾಯೋಕ್ಕಾಗಲ್ಲ ಯಾಕೆ ಅಂತಂತಂದರೆ ಇಟ್ಕೊಳ್ಳೋದೇ ತಪ್ಪು ಈಗ ಉದಾಹರಣೆಗೆ ನೀವು ಅರ್ಕೇರಿ ತಾಂಡದಲ್ಲಿ ಆಗಿರೋದು ಅದೇ ಏನು ಆ ಮರ್ಡ್ರ್ ಕೇಸಲ್ಲಿ ಯೂಸ್ ಆಗಿರೋದು ವೆಪನ್ನು ಅಕ್ರಮವಾದಂತಹ ಮೇಡ್ ಪಿಸ್ತೂಲೇ ಇರೋದು ಸೊ ಆದ್ದರಿಂದ ಜನರಿಗೆ ನಿಮ್ಮ ಮುಖಾಂತರ ಹೇಳೋದೇನು ಅಂತಂತಂದರೆ ಈ ರೀತಿಯಾಗಿ ಇಟ್ಕೊಳ್ಳೋದು ಕಾನೂನ ಬಾಹಿರ ಕಾನೂನಿಗೆ ವಿರೋಧ ಮತ್ತು ಅವರ ಮಾಹಿತಿಗಳನ್ನು ಕೂಡ ಕಲೆ ಆಗ್ತಾಯಿದೆ ಪೊಲೀಸ್ ಇಲಾಖೆ ಅವ್ರ ಮೇಲೂ ಕೂಡ ಆದಷ್ಟು ಬೇಗ ಅವ್ರ ಮೇಲೂ ಕೂಡ ಕ್ರಮವನ್ನು ಕೈಗೊಳ್ಳಲಾಗ್ತದೆ ಥ್ಯಾಂಕ್ ಯು ಥ್ಯಾಂಕ್ ಯು